ಭಗವಂತ ಆನಂದ ಆನಂದಿಟ್ಟ ಯಾರೇನು ಬೇಡ್ತಿರಿ ಯಾರೇನು ಇಚ್ಛಾ ಮಾಡ್ತೀರಿ ನಿಮ್ಮ ಮನುಷ್ಯನ ಬೈಕಿ ನಿಮ್ಮ ಮನುಷ್ಯನ ಸಂಕಲ್ಪ ಏನ್ ಆಗ್ತದಾ ನನ್ನ ಯೋಗನ ನಂಸಿದ್ದ ಕುಡಲಕ ಸಮರ್ಥ ಅಂಥ ಶಕ್ತಿ ಅವನಲ್ಲಿ ಏನ್ ಐತಿ ಅಂತ ಕೇಳಿದ್ರ ಗುರುನಾಥ್ಗೆ ಏನು ಏನಾದ್ರಿ ಗುರುನಾಥ ಪಾದರಕ್ಷೆ ನಿನ್ನ ಪಾದ ಸೇವನ ನಿನ್ನ ಆಶೀರ್ವಾದ ನಿನ್ನ ಅನುಗ್ರಹ ಸೂರ್ಯಚಂದ್ರ ಇರುವರಿಗೆ ನೆಲಗಂಗೆ ಹರುವರಿಗೆ ಇದು ಒಂದೇ ಕೊಡು ಭಗತ್ ಭಾಗ್ಯ ಮಕ್ಕಳಿಗೆ ಬರ್ತಾರೆ ಇದು ಮೊದಲು ಕೊಡು ಅಂತ ಹೇಳ ಜಗತ್ತದ ಎಷ್ಟೋ ಮಂದಿ ದೇವರುಗಳು ತನ್ನ ಸಲುವಾಗಿ ಬೇಡ್ಯಾವ ತನ್ನ ಮಕ್ಕಳ ಸಲುವಾಗಿ ಬೇಡ್ಯಾವ ಮಾತ್ರ ಅಮ್ಮೋಕ್ಸಿದ್ದ ಹ್ಯಾ ಅಂತ ಕೇಳಿದ್ರೀ ಅಜಾತ್ ವಿಜಾತ್ ಸ್ವತ್ತು ಭೇದ ನನ್ನ ತಂದೆ ನಾ ನಿಸ್ವಾರ್ಥ ದುಡಿದು ನಿಸ್ವಾರ್ಥ ಗುರುವಿನಲ್ಲಿ ಪಡೆದು ಮಾತ್ರ ಗುರುಕರ್ಣೆ ಯಾವಾಗಲೂ ಇರ್ಲಿ ಅಪ್ಪ ನಾ ಭೂಲೋಕದಾಗಿರ್ಲಿ ರಸ್ತು ಪಾತಾಳದಾಗಿರ್ಲಿ ಶಿವಲೋಕದಾಗಿರ್ಲಿ ಮೃತು ಲೋಕದಾಗಿರ್ಲಿ ಮಾತ್ರ ನಿನ್ನ ನೆದರ ನಿನ್ನ ದೃಷ್ಟಿ ನಿನ್ನ ಆಶೀರ್ವಾದ ನಿನ್ನ ಅನುಗ್ರಹ ನನಗೆ ಸದಾವು ಕಾಲಿರುತ್ತೇಳಿ ನನ್ನ ತಂದೆನಾದ ಮೋಕ್ಷ ಬೇಡಿ ಶಿವಂಪುರ ಹಟ್ಟಿಗೆ ಗುರುವಿಗೆ ತಂದೆ ಚಾನ ಅದಕ್ಕೆ ಅಮ್ಮೋಕ್ಸಿದ್ದನ ಮೂರು ಮಂದಿ ಪುಣ್ಯದ ಮಕ್ಕಳು ಸಿದ್ದು ಸುಲ್ತಾನ ಮಾದಣ್ಣ ಮಹಾದೇವ್ನ ಅವತಾರ ತೇರ್ವಾಡ ಮಗರಾಯ ಸಿದ್ದ ವಿಷ್ಣುವನ ಅವತಾರ ಕರ್ಣಿ ಮಲ್ಕಾರ್ ಸಿದ್ದರು ಬ್ರಹ್ಮನವತಾರದ ಮೂರು ಮಂದಿ ಪುಣ್ಯದ ಮಕ್ಕಳು ಕೈಲಾಸದಾಗ ಗುರುಗಳು ಅನ್ಸೊಂಡು ಭೂಲೋಕದೊಳಗೆ ಬಂದು ಒಂದೊಂದು ಮಗುವಾಗಿ ಅಮ್ಮೋಕ್ ಸಿದ್ಧನಲ್ಲಿ ಸೇವಾ ಮಾಡ್ತಾರೆ ಮಾದೇವನತ್ತರ ಮಾದಿಂಗ ಮನಿ ಕಾರವಾರ ಎಲ್ಲಿ ರಥದ ಮನಿ ಎಲ್ಲಿ ಅರಕೇರಿ ಮಗರ ಸಿದ್ದ ಏನ್ ಅಂತ ಏಳು ನೂರು ಕೆಲ್ಲಾರ ಕಾಯ್ತಾ ಎಲ್ಲಿ ಗುಡ್ಡದ ಸಮೀಪ ಮೊಮ್ಮೆಟ್ಟು ಗುಡ್ಡ ಅದಕ್ಕೆ ಮಾಯಾದ ಗುಡ್ಡ ಅಂದ್ರು ಈಗ ಸದ್ಯ ಮಹಾರಾಜರು ಅದಕ್ಕೆ ಹೋಳಿಗೆ ಗುಡ್ಡ ಹೆಸರಿಟ್ರು ಬಿಳಪ್ಪ ಮಹಾರಾಜರು ಬಂಗಾರ ಗುಡ್ಡ ಹೆಸರಿಟ್ರು ಹೊಗೆಪ್ಪ ಮಹಾರಾಜರಂದ್ರು ಹಿಂದಕ್ಕೆ ಗುಡ್ಡ ಕಳಿಸ್ತಿತ್ತು ಈಗ ಕೈ ಮಾಡಿ ಕರೀಲಿ ಕತೆಯಾದ ಗುಡ್ಡ ಹೆಸರು ಅದರಂತೆ ಈಗ ಭಕ್ತಾದಿಗಳಿಗೆ ಗುಡ್ ಕರಿಯಂತೆ ಮಾಡಕತೆಗ ಅದಕ್ಕೆ ಕರ್ಣಿಮಲ್ ಕಾರ್ಸಿದ್ದ ಬ್ರಹ್ಮನ ತರದವ ಕರ್ಗೊಳ್ ಕಾಯ್ತಾ ನನ್ನ ತಂದೆನಾದನಲ್ಲಿ ದುಡಿದು ಕೆಲವು ಕಾಲ ಮಾಧುಲಿಂಗ ಗಂಗಿನಾಡು ಸೇರಿದ್ದ ಆರೇನಾಡದ ಅರಸ ಅವಾಗ ಮಗರಾಯಿಸಿದ್ದ ತನ ಇಂಥ ಕರ್ತ ಅಣ್ಣ ರಥದ ಮನೆ ಬಿಟ್ಟು ಹೋದ ನಾ ಯಾವ ದಿಕ್ಕಿಗೆ ಹೋಗಬೇಕು ತಂದಿಕೆಯಲ್ಲಿ ಏನು ಬೇಡಬೇಕು ಅಂತ ತಿಳ್ಕೊಂಡು ಅಮ್ಮೋಕ್ಷಿದ್ದನ ಬಳಿ ಹೋಗಿ ನಮಸ್ಕಾರ ಮಾಡಿ ಕೇಳ್ತಾನೆ ಪಾ ಹೌದು ಸಿದ್ಧ ತ್ರಿನೇತ್ರಧಾರಿ ಅವನಿಂದ ನನಗೆ ಭಯ ಬರ್ತ ನನಗೆ ಏನಾರ ಆಶೀರ್ವಾದ ಅನುಗ್ರ ಕೊಡು ನಾನು ಒಂದು ದಿಕ್ಕಿಗೆ ಹೋಗ್ತ ನಿನ್ನ ಆಶೀರ್ವಾದದಿಂದ ಪವಾಡ ಮಾಡ್ತ ಸಿದ್ಧಟ್ಟಿಗೆ ಮಾಡ್ತ ಮಠ ಸ್ಥಾಪನ ಮಾಡ್ತ ನಿನ್ನ ಅನುಗ್ರಹ ನಿನ್ನ ಕೈಗುಣ ಜಗತ್ಯದೊಳಗೆ ಹೆಚ್ಚಿಂದದ ಎತ್ತೇಳಿಕ ಅಮ್ಮಗ್ ಚರಣ ಕಮಲದಲ್ಲಿ ಬಿದ್ದು ಬೇಡ್ಕೋತಾನ ಅದಕ್ಕೆ ನಾನು ನನ್ನ ತಂದೆನಾದಮಿಸಿದ್ದ ಎಂಥ ಆಶೀರ್ವಾದ ಕೊಟ್ಟ ಯಾವ ದಿಕ್ಕಿಗೆ ಹೋಗು ಅಂದು ಬಿಟ್ಟ ಅನ್ನೋದು ತಮ್ಮಂದ ಪದ್ಯ ರೂಪದಿಂದ ಪ್ರತಿಪಾದನೆ ಮಾಡಿದೆವು ಇಲ್ಲಿ ತನ್ನ ತಮ್ಮಂದ ಭಗವಂತ ಶರೀರ ಕೊಟ್ಟ ಜಗತ್ತದಾಗ ಅವ ಪರಮಾತ್ಮ ಅಭ್ಞಾನ ಅದಕ್ಕೆ ಕವಿದಾಸರೊಂದು ಮಾತನ್ನು ಹೆಂಗ್ ಹರಿಶಿ ಪಡಾ ಹುಚ್ಚಿ ಯಾಕೆ ಒದ್ದೆಡ್ಕತ್ತೀರಿ ಓದ ಭಗವಂತಿಗೆ ಬಿಟ್ಟು ಯಾವಾದ್ರು ಇಲ್ಲ ಒಂದು ಹುಲ್ಲು ಕಡ್ಡಿನೂ ಅಳಗಾಡಂಗಿಲ್ಲ ಅದಕ್ಕೆ ಆ ಪಂಚಮಾಭೂತ ಶರೀರ ಪರಮಾತ್ಮ ಕೊಟ್ಟ ಅನ್ನತಕ್ಕಂಥ ಪದ ಲಕ್ಷ್ಮಣ ಮಳಕೋಟಿಗೆ ಬಂದಾರಿ ಹಾಡ್ಯಾರ ಇನ್ನು ಮುಂದೆ ಈ ಮಗರಾಶಿದ್ದನ ಆಶೀರ್ವಾದ ಪಡ್ಕೊಂಡು ಪದ ಯಾರು ಅಂತ ಕೇಳಿದ್ರೆ ನಿಂಗಪ್ಪ ಬಿಳಗಿ ಸಾಕಿನ ಕುಂಬಾರಾಳ ತಾಲೂಕ್ ಜಮಖಂಡಿ ಜಿಲ್ಲಾ ಬಾಗಲಕೋಟ್ ಅಮ್ಮೋಗೀಸ್ತ पवित्र पावना वन्दे नो निन्ता ना अम्बोज ನನಗ ದೊರೆಯುವುದು ಪರಮಾನಂದ ನಿನ್ನಿಂದ ಆನಂದ ಎನಗ ಸಿಗುವುದು ಪರಮಾನಂದ मनीय कारभार का विष्णु नवतार मग राई सीता खिल्लार का युद्ध का मलकारी गे करनी मलकारी सीता कर गोल हो ನನಗ ದೊರೆಯುವುದು ಪರಮಾನಂದ ಆನಂದ ನನಗ ದೊರೆಯುವುದು ಪರಮಾನಂದ ಹೌದು ಸಿದ್ಧನ ಭಯಕ್ಕಾಗಿ ಮಗರ ಇರುದಿನ್ ಕರವ ಮುಜಿದು ಬರುವ ಬೇಡತನ ಬಿದ್ದು ಪಾದಕ ಆಶೀರ್ವಾದ ಮಾಡಿ ಕಳುವ ತಂದೆ ಹೋಗಲಿ ದಿಕ್ಕ ओ मद कंबळी आमोजी मगराई खोची हेगणाका ನಗ ದೊರೆಯುವುದು ಪರಮಾನಂದ ನಿನ್ನಿಂದ ಆನಂದ ಜನಗ ದೊರೆಯುವುದು ಸದ್ದ ಗಂಗಾಮಕ ನನ್ನ ತಮ್ಮ ಬರ್ತನ ಹಿಂಬಲಿ ಹೇಳಿ ಊರ ಜನಕ ಹೌದು ಸಿದ್ಧ ಕೇಳುತ್ತಾನ ಕೋಪಾಗಿ ಮನಕ ಓಮದ ಕಂಬಳಿಯಲ್ಲಿ ತಂದಿ ಇತನಿನ ಹಂತ್ಯಾಕ யோகி ஓமது கம்பளி மகுரை దొరదు పరమానంద ఆనంద ననగ దొరదు ಸ್ವಂತ ಬಂಧನ ಸತ್ತಲುಗ ಊರು ನಮ್ಮ ಕಂಬಳಿ ತುಡಿಗಿಲಿ ನೀನು ತಂದಿವಿ ಆತಕ ಏಳ ಕೋಲೆ ಕಂಬಳಿ ಇಟ್ಟು ಹಾಕಿ ಬಿಟ್ಟಾರ ಚೀಲಕ ಅವನಿಗೆ I'm sorry. ಮಾಡಿ ಕರಿತನಾಳು ದುಃಖ ಕಿಂದ ನಂದ ಯನಗ ದೊರಿಯುವನು ಪರಮಾನಂದಾ thank okay. you ಸ್ವಚ್ಛಾಗಿ ತೊಳೆದಳ ಮಾವನ ದೇವ ಹಾಲ ಬಾಳಿ ಹಣ ತಂದು ಕೊಂಟೆವು ಮಾಡಿಷೇಕ ಐದ ಜೀವಿಗೆ ಒಳಗ ಹೌದು ಶಿಥನ ದಿವಿ ಗುರಿ ಮೀದ ಮೀದ ಮಾವನಿಗೆ ನನ್ನ ಭಾವನ ದೇವಿಗೆ ಸಣ್ಣ ಕೂರುತ್ತದ ಹಾಗೆ ನಾಲ್ಕ ಗಣಿಗೆ ವಿಸ ಪ್ರಾಣ ಹೋಗುತ್ತದೆ ಪಿತಾನ ಸಂಕಟಕ ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ಜನಗ ದೊರೆಯುವುದು ಪರಮಾನಂದ ನಿಜೀತ್ ನನ್ನ ಮುಂದ ತಂದ ಹೊ ತನಕೀಲಿ ಸಿದ್ಧ ತಂದ ಕುಂತ ಹೊಡೆದಾಳ ಆಕಾಶಿಕ ಹೌದು ಸಿದ್ಧ ವಿಷಯ ಎಲ್ಲ ಕಾರಿ ಎಂದ ಕುಂತ ಕ್ಷಣಿಕ ತಾಯಿಗೆ ನನ ಗುರುವ ಮದಗೊಂಡನ ಸಾಹಿತ್ಯ ಚಂದ ನಿಮ್ಮುಂದ ನಾ ಬಂದ ನನ್ನ ಗುರುವ ಮದಗೊಂಡನ ಹಾಡಿಕೆ ಚಂದ ನಿಲ್ಲದ ಆ ಬಾಣಿನಲ್ಲಿ ಬೆಳದಿಂಗಳ ತಿಂಗಳ ಹುಡುಗುವ ಒಬ್ಬ ಗುರುಡನು ನಾನಿಲ್ಲಿ ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ ದಿಕ್ಕಿಲ್ಲ ದಿಶೆಯಿಲ್ಲ ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ ದಿಕ್ಕಿಲ್ಲ ದೆಶೆಯಿಲ್ಲ ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ